ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಟಾರ್ಗೆಟ್ 28 ಅಂದರೆ ಜಸ್ಟ್ ನನಗೇನು ತುಂಬಾ ಡಿಫಿಕಲ್ಟ್ ಇದೆ, ನನಗೆ ಓದಿಕ್ಕೆ ಆಗ್ತಿಲ್ಲ, ಬರೀ ಪಾಸಾದರೆ ಸಾಕು ಅನ್ನುವಂಥ ಮಕ್ಕಳಿಗೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ಕೊಟ್ಟಿರುವಂಥ ಈ 10 ಪಾಯಿಂಟ್ಸ್ಗಳನ್ನು ಅಷ್ಟನ್ನು ಹೊತ್ಕೊಂಡ್ರೆ ನೀವು 28 ಅಂಕಗಳನ್ನು ಗಳಿಸ್ತೀರಾ, ಆರಾಮಾಗಿ ನಿಮ್ಮ ಮ್ಯಾಥ್ಸ್ ಎಕ್ಸಾಮಲ್ಲಿ ಪಾಸ್ ಆಗ್ತೀರಾ. ಜಸ್ಟ್ ನೀವು ಪಾಸ್ ಆಗಬೇಕು ಅಂದರೆ ಇಷ್ಟನ್ನು ನೀವು ಓದಿದ್ರೆ ಸಾಕು, ಆರಾಮಾಗಿ ನೀವು ನಿಮ್ಮ ಎಕ್ಸಾಮಲ್ಲಿ ಪಾಸ್ ಆಗ್ಬೋದು. ಇನ್ನೂ ಪ್ರಿಪೇರ್ ಆಗಿಲ್ಲ ಅಂದರು ಇವತ್ತು ನೀವು ಈ ವಿಡಿಯೋನ ನೋಡಿದ್ರೆ ನಾಳೆ ಎಕ್ಸಾಮ್ಗೆ ನೀವು ಆರಾಮಾಗಿ ಪ್ರಿಪೇರ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ಮಕ್ಕಳ, ತ್ರಿಭುಜಗಳ ಪ್ರಮೇಯಗಳು 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಬಂದೇ ಬರುತ್ತೆ. ನೆಕ್ಸ್ಟ್ ವೃತ್ತಗಳ ಮೇಲೆ ಪ್ರಮೇಯ 2 ಇದಾವೆ, ಅದರಲ್ಲಿ ಒಂದು ಪ್ರಮೇಯವನ್ನು ಕಲೀಲೇಬೇಕು ಕಂಪಲ್ಸರಿ. ಯಾವುದು ಅಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಎರಡನ್ನೂ ಕಲ್ತ್ಕೊಂಡಿರಿ. ಹಾಗಾಗಿ ಅದರಿಂದ 3 ಅಂಕ ಸಿಗುತ್ತಾ. ನಕ್ಷೆ ವಿಧಾನದಿಂದ ಸಮೀಕರಣ ಬಿಡಿಸೋದಕ್ಕೆ 4 ಅಂಕ, ಓಜಿವ್ ರಚನೆಗೆ 3 ಅಂಕ ಕಂಪಲ್ಸರಿ. ವೃತ್ತಕ್ಕೆ ಸ್ಪರ್ಶಕ ರಚನೆ ಅಥವಾ ರೇಖಾಖಂಡವನ್ನು ವಿಭಾಗಿಸುವುದಕ್ಕೆ 2 ಅಂಕ ಕೊಟ್ಟೆ ಕೊಡ್ತಾರೆ. ಸಮರೂಪ ತ್ರಿಭುಜದ ರಚನೆಗೆ 3 ಅಥವಾ 4, ಮ್ಯಾಕ್ಸಿಮಮ್ 3 ಅಂಕಕ್ಕೆ ಈಗ ಕೊಡ್ತಾರೆ. ಸೂತ್ರಗಳನ್ನು ಕಲೀಲೇಬೇಕು ಮಕ್ಕಳ, ಸೂತ್ರದ ಮೇಲೆ 2 ಅಂಕ ಇದ್ದೇ ಇರುತ್ತೆ. ಸರಾಸರಿ, ಮಧ್ಯಾಂಕ, ರೂಢಿ ಬೆಲೆ ಇವು ಮೂರರಲ್ಲಿ ಯಾವುದಾದ್ರೂ ಒಂದನ್ನು 3 ಅಂಕಕ್ಕೆ ಕೊಡ್ತಾರೆ. ಸಮಾಂತರ ಶ್ರೇಣಿಯ ಎನ್ನನೇ ಪದ ಮತ್ತೆ ಎನ್ ಪದಗಳ ಮೊತ್ತ, ಅಲ್ಲಿ ಸಹ ನಿಮಗೆ 2 ಅಂಕಕ್ಕೊಂದು ಪ್ರಶ್ನೆ ಬರುತ್ತೆ. ಜೋಡಿ ಸಮೀಕರಣವನ್ನ ಬಿಡಿಸುವುದು, ವರ್ಜಿಸುವ ವಿಧಾನದಿಂದ ಬಿಡಿಸುವಂಥದ್ದು. ಈ 10 ಪಾಯಿಂಟ್ಸ್ ಇದಿಷ್ಟನ್ನ ಕಲ್ತ್ರೆ ಈಸಿಯಾಗಿ ನೀವು ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೋದು. ಹಾಗಾಗಿ ಇದು ಯಾರು ಜಸ್ಟ್ ಪಾಸ್ ಆಗ್ಬೇಕು ಅಂತ ಅಂತೀರಾ ಅವರಿಗೆ ನಾನು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ಮೇನ್ ನಾನು ಆಲ್ರೆಡಿ ಹೇಳಿದೆ, ಫಸ್ಟ್ ತ್ರಿಭುಜಗಳ ಪ್ರಮೇಯಗಳು. ಇಲ್ಲಿ 4 ಪ್ರಮೇಯಗಳಿದ್ದಾವೆ. ಮೊದಲನೇದು ಥೇಲ್ಸ್ನ ಪ್ರಮೇಯ. ಸೊ ನೀವು ಬರೀ ಪ್ರಮೇಯವನ್ನ ಅಥವಾ ಮೂಲ ಸಮಾನುಪಾತದ ಪ್ರಮೇಯ ಅಂತ ಕಲ್ತ್ರೆ ಸಾಕಾಗಲ್ಲ, ಅದರ ಹೇಳಿಕೆಯನ್ನು ಸಹ ಕಲ್ತಿರಿ. ಯಾಕೆಂದ್ರೆ ಸಮ್ಟೈಮ್ಸ್ ಒಂದು ಅಂಕಕ್ಕೆ 2 ಬಾರಿ ಕೇಳಿದ್ರು, 2 ವರ್ಷ ಕೇಳಿದ್ರು, ಹಾಗಾಗಿ ಅದನ್ನ ಕೇಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೇಳಿಕೆಯನ್ನ ಕಲ್ತ್ಕೊಂಡು ತದನಂತರ ನೀವು ದತ್ತ, ಸಾಧನೆಯ ರಚನೆ, ಸಾಧನೆ ಕಂಪ್ಲೀಟ್ ಅಷ್ಟನ್ನ ನೀವು ಕಲ್ತ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ರೀತಿ ಮಿಸ್ಟೇಕ್ ಇಲ್ಲದೆ ಪ್ರಾಕ್ಟೀಸ್ ಮಾಡಿ ಮಕ್ಕಳು. ಯಾಕೆಂದ್ರೆ 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಈ ಒಂದು ಪ್ರಮೇಯ ಬರುವ ಚಾನ್ಸಸ್ ಇರ್ತದೆ. ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯ, ಅದ್ರ ಮೇಲೂ ಸಹ ನೋಡಿ ಎಷ್ಟು ಬಾರಿ ಕೇಳಿದ್ದಾರೆ. ಸೊ ಹಾಗಾಗಿ ಹೇಳಿಕೆ ಪ್ಲಸ್ ಅದರ ನಿರೂಪಣೆ, ಯಾವ ರೀತಿ ಅದನ್ನ ಪ್ರೂವ್ ಮಾಡೋದು ಅದಷ್ಟನ್ನು ನೀವು ಚೆನ್ನಾಗಿ ಕಲ್ತ್ಕೊಳ್ಬೇಕು. ನೆಕ್ಸ್ಟ್ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಮೇಲಿನ ಪ್ರಮೇಯ, ಅದನ್ನು ಸಹ ನೀವು ಕಲ್ತ್ಕೋಬೇಕು. ಯಾಕೆಂದ್ರೆ ಇದೇ ಪ್ರಮೇಯವನ್ನೇ ಕೊಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಈ 4 ಪ್ರಮೇಯದಲ್ಲಿ ಒಂದು ಪ್ರಮೇಯ ಅಂತೂ 4 ಅಥವಾ 5 ಅಂಕಕ್ಕೆ ಇರುತ್ತೆ. ಹಾಗಾಗಿ ಈಸಿಯಾಗಿ ನೀವು ಕಲ್ತ್ಕೊಳ್ಬೋದು. ಮತ್ತೆ ಈ ಪ್ರಮೇಯಗಳ ಮೇಲೆ ಒಂದು ಮಾರ್ಕ್ಸಿಗೆ ನಿಮಗೆ ಲೆಕ್ಕವನ್ನು ಸಹ ಕೇಳಿರ್ತಾರೆ. ಹಾಗಾಗಿ ನೋಡಿ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಆದರೆ ಇದರ ಲಿಂಕನ್ನು PDF ಅನ್ನು ಸಹ ನಿಮಗೆ ಕೊಟ್ಟಿರ್ತೀನಿ. ಪೈಥಾಗರಸ್ ಪ್ರಮೇಯ ವೆರಿ ಇಂಪಾರ್ಟೆಂಟ್. ಇಷ್ಟು ಪ್ರಮೇಯಗಳನ್ನು ನೀವು ಕಲ್ತ್ಕೊಂಡ್ರೆ ತ್ರಿಭುಜಗಳಿಂದ 5 ಅಂಕ ಅಥವಾ 4 ಅಂಕ ಸಿಗುತ್ತೆ. ನಂತರ ವೃತ್ತಗಳ ಪ್ರಮೇಯ, ಅದರಲ್ಲಿ 2 ಪ್ರಮೇಯ ಇದ್ದಾವೆ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರ್ತದೆ. ಈ ಒಂದು ಪ್ರಮೇಯವನ್ನು ಕಲ್ತ್ಕೊಳ್ಬೇಕು. ಚಿತ್ರವನ್ನು ನೋಡ್ಕೊಳ್ಳಿ. ದತ್ತ, ಸಾಧನೀಯ ರಚನೆ, ಸಾಧನೆ, ಇದಿಷ್ಟು ನೋಡಿ ಎಷ್ಟು ಚಿಕ್ಕದಿದೆ, ಅದನ್ನು ನೋಡಿಕೊಂಡು ನೆಕ್ಸ್ಟ್ ಪ್ರಮೇಯ 4.2 ಯಾವುದು? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದವು ಸಮನಾಗಿರ್ತದೆ. ನೋಡಿ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ಎಷ್ಟು ಬಾರಿ ಕೇಳಿದ್ದಾರೆ ಅಂತ. ಹಾಗಾಗಿ ಎರಡರಲ್ಲಿ ಒಂದಿರುತ್ತೆ. ಹಾಗಾಗಿ ಮ್ಯಾಮ್ ಇದನ್ನೇ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಎರಡನ್ನೂ ಕಲ್ತ್ಕೊಂಡಿರಿ. ಯಾವುದನ್ನ ಕೇಳ್ತಾರೆ ಅದನ್ನು ನೀವು ಬರೀಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಿಮಗೆ ಆರಾಮಾಗಿ 8 ಅಂಕಗಳು ಪ್ರಮೇಯಕ್ಕೆ ಬರುತ್ತಲ್ಲ. ಸೊ ಪ್ರಮೇಯ ನಂತರ ನಿಮಗೆ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದು? ನಕ್ಷಾ ವಿಧಾನದಿಂದ ಜೋಡಿ ಸಮೀಕರಣವನ್ನು ಬಿಡಿಸೋದು. ಸೊ ಇಲ್ಲಿ ನಿಮಗೆ ಎರಡು ಸಮೀಕರಣ ಕೊಟ್ಟಿರ್ತಾರೆ, x minus y is equal to 3, x plus y is equal to 7. ಒಂದು ಎಕ್ಸಾಂಪಲ್. ಸೊ ಫಸ್ಟ್ ನೀವು ಸಮೀಕರಣವನ್ನು ಬರ್ಕೊಂಡು ವ್ಯಾಲ್ಯೂಸನ್ನು ಕೊಡ್ತಾ ಹೋಗ್ಬೇಕು. X minus y is equal to 3 ಇದೆಯಲ್ಲ, x is equal to 3 plus y ಆಗುತ್ತೆ. ವೈಗೆ ಬೆಲೆ ಕೊಟ್ಟಾಗ ಎಕ್ಸ್ ವ್ಯಾಲ್ಯೂ ಗೊತ್ತಾಗುತ್ತೆ. ಹಾಗಾಗಿ ವೈಗೆ -3 ಕೊಟ್ಟಿದ್ದೀರಲ್ಲ, ಎಕ್ಸ್ ವ್ಯಾಲ್ಯೂ 0 ಬರುತ್ತೆ. ವೈಗೆ 0 ಕೊಟ್ಟಾಗ ಎಕ್ಸ್ ವ್ಯಾಲ್ಯೂ 3, ವೈಗೆ 2 ಕೊಟ್ಟಾಗ ಎಕ್ಸ್ ವ್ಯಾಲ್ಯೂ 5. ಸೊ ಈ ಟೇಬಲ್ ಇಂಪಾರ್ಟೆಂಟ್, ಯಾಕೆಂದರೆ ಈ ಟೇಬಲ್ಗೆ ನಿಮಗೆ ಒಂದೊಂದು ಅಂಕ ಇರುತ್ತೆ. ಹಾಗಾಗಿ ಎರಡೂ ಸಮೀಕರಣಗಳನ್ನು ನೀವು ಬಿಡಿಸಿ ಈ ರೀತಿ ಟೇಬಲ್ ಹಾಕಿ 2 ಅಂಕ ಸಿಗುತ್ತೆ. ತದನಂತರ ನೀವು ಅದನ್ನು ಈ ರೀತಿ ಗ್ರಾಫಲ್ಲಿ ತಗೊಂಡು ಸ್ಕೇಲನ್ನು ಬರಿಬೇಕು. ಎಕ್ಸ್ ಅಕ್ಷದಲ್ಲಿ ಏನು ತೊಗೊಂಡಿದ್ದೀರಾ, ವೈ ಅಕ್ಷದಲ್ಲಿ ಏನು ತೊಗೊಂಡಿದ್ದೀರಾ ಅದನ್ನು ಬರೆದು ಈ ರೀತಿ ಗ್ರಾಫ್ ಹಾಕಿ ಬಿಡಿಸಿ ಯಾವ ಪಾಯಿಂಟಲ್ಲಿ ಅವೆರಡು ಮೀಟ್ ಆಗ್ತಾ ಇದೆ ಅದನ್ನು ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಬರೆದು ಬಿಟ್ಟರೆ ನಿಮಗೆ 4 ಅಂಕ ನಕ್ಷೆ ವಿಧಾನಕ್ಕೆ ಸಿಗುತ್ತೆ. ಅರ್ಥ ಆಗ್ತಾ ಇದೆಯಾ? ಈ ರೀತಿಯೇ ನಕ್ಷೆಯನ್ನು ನೀವು ಬಿಡಿಸ್ಬೇಕು. ಇಲ್ಲಿ ನೋಡಿ ಇನ್ನೊಂದು ನಕ್ಷೆ ಇದೆ. ಸೊ ಇದು ಈ ನಕ್ಷೆನೂ ಸಹ ಅದೇ ರೀತಿ ನೀವು ಎಕ್ಸಿಗಾದರೂ ವ್ಯಾಲ್ಯೂ ಕೊಡ್ಬೋದು, ವೈಗಾದರೂ ಬೆಲೆಯನ್ನು ಕೊಡ್ಬೋದು. ಕೊಟ್ಟು ನೀವು ಈ ರೀತಿ ಬಿಡಿಸಿ ಮಾಡಿದ್ರೆ ನಿಮಗೆ 4 ಅಂಕ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮೀಕರಣಗಳನ್ನು ನಿಮಗೆ ಎಕ್ಸಾಮಲ್ಲೂ ಸಹ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಷ್ಟು ಪ್ರಶ್ನೆ, ಈ ವರ್ಷಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನೊಂದಿಷ್ಟು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಕ್ವಶನ್ಸನ್ನು ಬರ್ಕೊಳ್ಳಿ, ಸಮೀಕರಣಗಳನ್ನ ಬರ್ಕೊಳ್ಳಿ. ನೀವು ಬಾಹೆಟ್ ಮಾಡಿದ್ರೆ ಆಗೋದಿಲ್ಲ, 2-3 ಸಾರಿ ಬಿಡಿಸಿ ಚಿತ್ರವನ್ನು ನಕ್ಷೆಯನ್ನು ಬಿಡಿಸಿದ್ರೆ ಆರಾಮಾಗಿ ನೀವು ನೋಡಿ ಎಷ್ಟು 40 ಪ್ರಶ್ನೆಗಳಿದ್ದಾವೆ. ಸೊ ಇಷ್ಟನ್ನು ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು 4ರಿಂದ 5 ಪ್ರಾಕ್ಟೀಸ್ ಮಾಡಿದರೂ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು. ನೆಕ್ಸ್ಟು ಓಜೀವ್ ರಚನೆ. ಸೊ ಓಜೀವ್ ರಚನೆ ಅಂತೂ ಫಿಕ್ಸ್ 3 ಅಂಕಕ್ಕಿರುತ್ತೆ. ಅದು ಕಡಿಮೆ ವಿಧಾನದ ಓಜೀವಾದರೂ ಕೇಳ್ಬೋದು ಅಥವಾ ಅಧಿಕ ವಿಧಾನದ ಓಜೀವಾದರೂ ಕೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ಇಲ್ಲಿ ನೋಡಿ, ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜೀವನ ರಚಿಸಿ. ಅವರೇ ಕೊಟ್ಟಿದ್ದಾರೆ ವರ್ಗಾಂತರ ಮತ್ತೆ ಆವೃತ್ತಿ. ಸೊ ಏನು 0ರಿಂದ 10, 10ರಿಂದ 20, 20ರಿಂದ 30, 30ರಿಂದ 40, 40ರಿಂದ 50. ಸೊ ಹಾಗಾಗಿ ನೀವು ಬರ್ಕೋಬೇಕು. 10ಕ್ಕಿಂತ ಕಡಿಮೆ ಇರುವಂಥದ್ದು 2, 20ಕ್ಕಿಂತ ಕಡಿಮೆ ಇರುವಂಥದ್ದು ಎಷ್ಟಾಗುತ್ತೆ? 10 ಪ್ಲಸ್ 12 ಕೂಡಿಸಿದ್ರೆ 14, 30ಕ್ಕಿಂತ ಕಡಿಮೆ ಇರುವಂಥದ್ದು 16, 40ಕ್ಕಿಂತ ಕಡಿಮೆ ಇರುವಂಥದ್ದು 20, 50ಕ್ಕಿಂತ ಕಡಿಮೆ ಇರೋದು 23. ಈ ರೀತಿ ನೀವು ಕೂಡಿಸಿ ಇಲ್ಲಿ ಪಾಯಿಂಟ್ ಸಿಗುತ್ತೆ. 10ರಲ್ಲಿ 2, 20ಯಲ್ಲಿ 14, 30ಯಲ್ಲಿ 16, 40ಯಲ್ಲಿ 20, 50ಯಲ್ಲಿ 23. ಈ ರೀತಿ ನೀವು ವರ್ಗಾಂತರವನ್ನು ಎಕ್ಸ್ ಅಕ್ಷಕ್ಕೆ ತಗೊಳ್ಳಿ, ಸಂಚಿತ ಆವೃತ್ತಿನ ವೈ ಅಕ್ಷಕ್ಕೆ ತಗೊಳ್ಳಿ. ಸೊ ಈ ರೀತಿ ಬಿಡಿಸ್ಬಿಟ್ರೆ ಈಸಿಯಾಗಿ ನೀವು 3 ಅಂಕಗಳನ್ನು ಗಳಿಸ್ತೀರಾ. ಅರ್ಥ ಆಗ್ತಾ ಇದೆಯಾ? ಅದೇ ರೀತಿ ನಿಮಗೆ ನೋಡಿ ಬಿಡಿಸಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದಷ್ಟು ಟೇಬಲ್ಸ್ಗಳನ್ನು, ದತ್ತಾಂಶಗಳನ್ನು ಕೊಡಲಾಗಿದೆ, ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡಿ ಮಕ್ಕಳ. ನೆಕ್ಸ್ಟು ಅಧಿಕ ವಿಧಾನದ ಓಜೀವನ ನೋಡೋಣ. ಸೊ ಇಲ್ಲಿ ಅಧಿಕ ವಿಧಾನದ ಓಜೀವ್ ಇಲ್ಲಿ ಕೊಟ್ಟಿದ್ದಾರೆ. ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವನ ರಚಿಸಿ. 0 to 5, 5 to 10, 10 to 15, 15 to 20, 20 to 25. So ನೀವು ಬರಿಬೇಕಾಗಿದ್ರೆ 0 ಅಥವಾ 0ಕ್ಕಿಂತ ಅಧಿಕ, 0ಕ್ಕಿಂತ ಅಧಿಕ ಇರುವಂಥದ್ದು ಎಷ್ಟು ಮಕ್ಕಳ ನೋಡಿ, 0ಕ್ಕಿಂತ ಜಾಸ್ತಿ ಇರೋದು ಇದು ಅಧಿಕ ವಿಧಾನದಾಗಿರೋದ್ರಿಂದ ರಿವರ್ಸ್ ಆಗುತ್ತೆ. ಯಾವುದಕ್ಕೆ? ಕಡಿಮೆ ವಿಧಾನಕ್ಕೂ ಮತ್ತು ಅಧಿಕ ವಿಧಾನಕ್ಕೂ. ಸೊ 20 ಯಾಕೆ ಇವಿಷ್ಟನ್ನು ಕೂಡಿಸಿ ಮಕ್ಕಳ ಒಟ್ಟು 20 ಇದ್ದಾವೆ. ಹಾಗಾಗಿ 0ಕ್ಕಿಂತ ಜಾಸ್ತಿ ಇರೋದು 20, 5ಕ್ಕಿಂತ ಜಾಸ್ತಿ ಇರೋದು ಕಳಿಬೇಕಿದ್ನ, ಆಗ 18 ಬರುತ್ತೆ. ನೆಕ್ಸ್ಟು 10ಕ್ಕಿಂತ ಜಾಸ್ತಿ ಇರೋವಂಥದ್ದು 13, 15ಕ್ಕಿಂತ ಜಾಸ್ತಿ ಇರೋದು 6, 20ಕ್ಕಿಂತ ಜಾಸ್ತಿ ಇರೋದು 1. ಅರ್ಥ ಆಗ್ತಿದೆಯಾ? ಈ ರೀತಿ ಮಾಡಿ ನೀವು ಹೀಗೆ ಗ್ರಾಫನ್ನು ಹಾಕಬೇಕು. ಅರ್ಥ ಆಗಿದೆಯಾ? ಇವೆಲ್ಲ ಗ್ರಾಫ್ಗಳನ್ನು ಬರ್ದ್ಕೊಳ್ಳಿ ಮಕ್ಕಳ, ಬರೆದು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡಷ್ಟು ನಿಮಗೇನೆ ಇದು ಯೂಸ್ ಆಗುವಂಥದ್ದು. ಅರ್ಥ ಆಗ್ತಾ ಇದೆಯಾ? ನೋಡಿ ಇಲ್ಲಿ ಕೊಡ್ತಾರೆ ಈ ಥರ. ಒಂದು ಗ್ರಾಮದ 100 ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿಯ ಇಳುವರಿಯನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಅಧಿಕ ವಿಧಾನದ ಇದು ರೋಜಿ ರಚಿಸಿ. 50, 50ಕ್ಕಿಂತ ಅಧಿಕ ಇರೋಂಥದ್ದು 100 ಅಂತ ಕೊಟ್ಟಿದ್ದಾರೆ. ಹಾಗಾಗಿ 50 to 100 ಡೈರೆಕ್ಟಾಗಿ ತಗೋಬೋದು. ಯಾಕೆಂತ ಹೇಳಿದ್ರೆ ಕೆಳಮಿತಿಯನ್ನು ಕೊಟ್ಟಿರೋದ್ರಿಂದ ಈಸಿಯಾಗಿ ನಾವು ಡೈರೆಕ್ಟ್ ಹಂಗೆ ಹಾಕೋತೀವಿ. 50ಯಲ್ಲಿ 100, 55ಅಲ್ಲಿ 98, 60ಯಲ್ಲಿ 90, ಈ ರೀತಿ ಬರೆದ್ರೆ ನಿಮಗೆ ಈಸಿಯಾಗಿ ಗ್ರಾಫ್ ಹಾಕೊಂಡು ಬಿಡ್ಬೋದು, ನಿಮಗೆ 3 ಅಂಕ ಸಿಗುತ್ತೆ. ಅರ್ಥ ಆಗ್ತಿದೆಯಾ ನೋಡಿ? ಇವೆಲ್ಲನೂ ಬರ್ತ್ಕೊಂಡು ಮಕ್ಕಳ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನಿಮಗೆ ಬಂದರೆ ವೃತ್ತ ಸ್ಪರ್ಶಕಗಳ ರಚನೆ ಅಥವಾ ರೇಖಾಖಂಡವನ್ನು ವಿಭಾಗಿಸುವ ರಚನೆ. ಇಲ್ಲಿ 2 ಅಂಕಕ್ಕಿರುತ್ತೆ, ಯಾವ್ದು ಬೇಕಾದರೂ ಕೇಳ್ಬೋದು. ನಿಮಗೆ ವೃತ್ತಕ್ಕೆ ಸ್ಪರ್ಶಕ ಕೇಳ್ಬೋದು ಅಥವಾ ರೇಖಾಖಂಡವನ್ನು ವಿಭಾಗಿಸ್ಲಿಕ್ಕೂ ಸಹ ಕೇಳ್ಬೋದು. ಸೊ ಹಂತಗಳನ್ನು ಸಹ ಕೊಟ್ಟಿದ್ದೀವಿ. ಫಸ್ಟು ನೀವೇನು ಮಾಡಬೇಕು, AB ರಚಿಸ್ಕೋಬೇಕು. AB ರಚಿಸಿದ ಮೇಲೆ ಒಂದು ಓರೆ ರೇಖೆ AX ಇದನ್ನು ಎಳೆದು ನೀಡಿದ ಅನುಪಾತವನ್ನು ಮೊತ್ತದಷ್ಟು ಸಮಭಾಗವಾಗಿ ಮಾಡಬೇಕು. ನೆಕ್ಸ್ಟ್ ಕೊನೆಯ ಭಾಗದಿಂದ, ಅರ್ಥ ಆಗ್ತಿದೆಯಾ? ಸೊ ಕೊನೆಯ ಸಮಭಾಗದಿಂದ ಬಿಗೆ ಸೇರಿಸ್ಬೇಕು. ಸೊ ಅಲ್ಲಿಗೆ ನಮಗೆ ಸಿಗುತ್ತೆ. ಈ ರೀತಿ ನೀವು ಈ ಒಂದು ತುಂಬ ಚಿಕ್ಕದಿದು, ಇದು 2 ಮಾರ್ಕ್ಸಿಗೆ ಕೇಳ್ತಾರೆ. ಅದೇ ರೀತಿ ಒಂದಷ್ಟು ಪ್ರಶ್ನೆಗಳನ್ನ ನಿಮಗೆ ಇಲ್ಲಿ ಅಭ್ಯಾಸಕ್ಕೆ ಕೊಟ್ಟಿದ್ದೀವಿ, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ವೃತ್ತಕ್ಕೆ ಸ್ಪರ್ಶಕ ರಚನೆ. ಇಲ್ಲಿ ಎರಡು ರೀತಿ ಇದೆ, ಒಂದು ಕೋನವನ್ನು ಕೊಟ್ಟಾಗ, ಇನ್ನೊಂದು ಕೋನವನ್ನು ಕೊಡದಲೇ ಇದ್ದಾಗ. ಸೊ 5 ಸೆಂಟಿಮೀಟರ್ ವೃತ್ತವಿರುವ ಸ್ಪರ್ಶಕಕ್ಕೆ 60 ಡಿಗ್ರಿ ಇರುವಂತೆ ಕೋನ ರಚಿಸಬೇಕು. 60 ಅಂತ ಹೇಳಿದ್ರೆ 180ರಲ್ಲಿ 60 ಹೋದ್ರೆ ಎಷ್ಟಾಗುತ್ತೆ ಮಕ್ಕಳ? 120. ಹಾಗಾಗಿ ನಮಗಿಲ್ಲಿ 120 ಡಿಗ್ರಿಗೆ ರಚಿಸಿ ತದನಂತರ ನೀವು ಅಲ್ಲಿ ಏನು ಮಾಡಬೇಕು, ಲಂಬಗಳನ್ನು ಎಳೆದು ಅವನ್ನ ಜಾಯಿನ್ ಮಾಡಿದ್ಮೇಲೆ ನಮಗಿಲ್ಲಿ 60 ಡಿಗ್ರಿ ಬರುತ್ತೆ. ಈ ರೀತಿ ನೀವು ಮಾಡಬೇಕು. ಈ ರೀತಿಯ ಪ್ರಶ್ನೆಗಳನ್ನು ತುಂಬ ಬಾರಿ ಕೇಳಿದರೆ ಅವುಗಳೊಂದಷ್ಟನ್ನು ನಿಮಗಿಲ್ಲಿ ಕೊಟ್ಟಿದ್ದೀವಿ, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಬರೀ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕವನ್ನು ಯಾವ ರೀತಿ ರಚಿಸೋದು ಆ ಪ್ರಶ್ನೆಯನ್ನು ಸಹ ಕೇಳ್ಬೋದು. ಆ ರೀತಿನಾದ್ರೂ ಕೇಳ್ಬೋದು, ಈ ರೀತಿ. ಹಾಗಾಗಿ ಇವೆರಡೂ ಥರದ್ದು ನೀವು ಓದ್ಕೊಳ್ಬೇಕು. ಫಸ್ಟು ನೀವೇನು ಮಾಡಬೇಕು ಅಂದರೆ ಡಿ ಅನ್ನು ಗೊತ್ತಿರ್ತದೆ ನಮಗೆ, ಡಿ ಅವರೇ ಕೊಟ್ಟಿದ್ರೆ ಆರ್ ಅನ್ನ ಕಂಡಿಡ್ಕೋಬೇಕು. ಆರು ಎಷ್ಟು ಇದೆ ನಮಗೆ? 3.5. ಹಾಗಾಗಿ ಡಿ ಅಳತೆ ಎಷ್ಟು? PQ ಅನ್ನು ನಾವು ಹೇಳೋದು. ತ್ರಿಜ್ಯದ ಅಳತೆಯಂತೆ ವೃತ್ತವನ್ನ ಕ್ಯೂ ಶೃಂಗದಿಂದ ರಚಿಸಬೇಕು. ನೆಕ್ಸ್ಟ್ PQ ಲಂಬಾರ್ಧಕವನ್ನ ರಚಿಸಬೇಕು. ಎಂ ಬಿಂದುವನ್ನ ಗುರುತಿಸ್ಕೋಬೇಕು. ಈ ರೀತಿ ನಾವು ಮಾಡಿ ಎಂ ಬಿಂದುವಿನಿಂದ ಪಿ ಮತ್ತೆ ಕ್ಯೂ ಬಿಂದುಗಳು ಹಾದು ಹೋಗುವಂತೆ ವೃತ್ತವನ್ನು ರಚಿಸಿ ಎರಡು ವೃತ್ತಗಳು ಸೇರುವಂತಹ ಬಿಂದು ಟಿಗಳನ್ನು ಗುರುತಿಸಿ ಬಾಹ್ಯ ಬಿಂದುವಿನಿಂದ ಪಿ ಮತ್ತು ಪಿ ಇಂದ ಟಿಗಳಿಗೆ ಸ್ಪರ್ಶಕಗಳನ್ನು ಎಳಿಬೇಕು. ಈ ರೀತಿ ನೀವು ಎಳೆದು ಅಭ್ಯಾಸವನ್ನ ಮಾಡ್ಕೊಬೇಕು. ಅರ್ಥ ಆಗ್ತಾ ಇದೆಯಾ ಮಕ್ಕಳ? ಆಮೇಲೆ ಈ ರೀತಿ ಇದು ಇದೆ, ಜಾದ ಅಂತ್ಯ ಬಿಂದುವಿನಲ್ಲಿ ಯಾವ ರೀತಿ ಸ್ಪರ್ಶಕಗಳನ್ನು ರಚಿಸುವಂಥದ್ದು. ಹಾಗಾಗಿ ಈ ಎಲ್ಲ ಟೈಪ್ಸಲ್ಲೂ ನೀವು ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ನಿಮಗೆ 4 ಅಥವಾ 3 ಅಂಕಕ್ಕೆ ಸಮರೂಪ ತ್ರಿಭುಜಗಳ ರಚನೆಯನ್ನ ಕೇಳ್ತಾರೆ ಮಕ್ಕಳ. ನಾನು ನಿಮಗಿದು ಜಸ್ಟ್ ಪಾಸ್ ಆಗುವಂಥವ್ರಿಗೆ ಹೇಳ್ತಾ ಇದ್ದೀನಿ. ಇವನ್ ನೀವು ಜಸ್ಟ್ ಪಾಸ್ ಆಗಲ್ಲ, ನಾನು ಎಲ್ಲನೂ ಓದಬೇಕು ಅಂದ್ರೆ ಇದನ್ನು ನೋಡಿದ್ರು ಸಹ ನಿಮಗೆ ಯೂಸ್ ಆಗುತ್ತೆ. ಯಾಕೆಂದ್ರೆ ಈ ಪ್ರಶ್ನೆಗಳು ನೀವು ಓದಲೇಬೇಕು. ಸೊ ನಿಮ್ಗೆ ಈಸಿ ಇರುತ್ತೆ, ಹಾಗಾಗಿ ನಾನು ಹೇಳಿಲ್ಲ ಅಷ್ಟೇ. ಸೊ ಜಸ್ಟ್ ಪಾಸ್ ಆಗೋರು ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ಅಭ್ಯಾಸಕ್ಕಾಗಿ ಅಂತ ಕೊಟ್ಟಿರುವಂಥ ಇಷ್ಟೂ ಲೆಕ್ಕಗಳನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆರಾಮಾಗಿ ಒಳ್ಳೆಯ ಅಂಕಗಳು ಸಿಗ್ತವೆ. 28 ಅಂಕಗಳನ್ನು ಗಳಿಸೋದು ಅಂತ ಏನು ಕಷ್ಟ ಏನಲ್ಲ. ಈ ಕೊಟ್ಟಿರುವಂಥ ಇವುಗಳನ್ನು ಅಭ್ಯಾಸ ಮಾಡಿ. ಸೂತ್ರಗಳು ಎಲ್ಲ ಪಾಠದಿಂದ ಸೂತ್ರ ಸಮಾಂತರ ಶ್ರೇಣಿಯಿಂದ ಬರ್ತವೆ, ತ್ರಿಭುಜಗಳಿಂದ ಬರ್ತವೆ, ಅವೆಲ್ಲ ಇದನ್ನು ನೀವು ಓದ್ಕೊಳ್ಬೇಕು. ಮತ್ತು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಇದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಕಂಪಲ್ಸರಿ. ನೀವು ಈ ಸಂಬಂಧಗಳನ್ನ ಕಲ್ತ್ಕೊಂಡಿರ್ಬೇಕು. A1 by A2 not equal to B1 by B2 ಆದರೆ ಅದೇನಾಗಿರ್ತದೆ? ಛೇದಿಸುವ ರೇಖೆ ಆಗಿರ್ತದೆ. ಮತ್ತೆ ಅಲ್ಲಿ ನಿಖರವಾಗಿ ಒಂದು ಪರಿಹಾರ ಇರ್ತದೆ, ಅವು ಸ್ಥಿರ ಜೋಡಿಗಳು. ಎಲ್ಲ ಈಕ್ವಲ್ ಆಗಿದ್ರೆ ಐಕ್ಯಗೊಳ್ಳುವವು ಅಪರಿಮಿತ ಪರಿಹಾರ ಇರ್ತವೆ. A1 by A2 not equal to B1 by B2 ಆದರೆ ಅದು ಸಮಾಂತರ ರೇಖೆಗಳಾಗಿರ್ತವೆ. ಹಾಗಾಗಿ ಇದ್ರ ಮೇಲೆ ಒಂದು ಅಂಕಕ್ಕಿದ್ದೇ ಇರುತ್ತೆ ಮಕ್ಕಳ, ಚೆನ್ನಾಗಿ ಅಭ್ಯಾಸ ಮಾಡಿ. ಮತ್ತು ವೃತ್ತಗಳಿಗೆ ಸಂಬಂಧಿಸಿದಂತಹ ಸ್ಪರ್ಶಕಗಳ ಸೂತ್ರ ಕಲ್ತ್ಕೊಂಡಿರಿ, ಲೆಕ್ಕ ಇರುತ್ತೆ. ರಚನೆ, ನಿರ್ದೇಶಾಂಕ ರೇಖಾಗಣಿತ, ದೂರದ ಸೂತ್ರ, ಅದೇ ರೀತಿ ಮಧ್ಯಬಿಂದುವಿನ ಸೂತ್ರ, ನೆಕ್ಸ್ಟ್ ಅನುಪಾತಗಳನ್ನು ಭಾಗಶಃ ಪ್ರಮಾಣ ಸೂತ್ರವನ್ನು ಕಲ್ತ್ಕೊಂಡಿರ್ಬೇಕು, ತ್ರಿಭುಜದ ವಿಸ್ತೀರ್ಣದ ಸೂತ್ರ, ಇದಿಷ್ಟನ್ನು ನೀವು ಕಲ್ತ್ಕೊಂಡಿರಿ. ನಂತರ ಬಹುಪದೋಕ್ತಿಗಳಿಗೆ ಬಂದರೆ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಗುಣಲಬ್ಧ ಅವನ್ನು ನೋಡ್ಕೊಂಡಿರ್ಬೇಕು. ನೆಕ್ಸ್ಟ್ ತ್ರಿಕೋನಮಿತಿಗೆ ಬಂದರೆ ನಿಮಗೆ ವರ್ಗ ಸಮೀಕರಣಕ್ಕೆ ಬಂದರೆ ಶೋಧಕದ ಬೆಲೆ ಮತ್ತು ಮೂಲ ಸ್ವಭಾವ ಅವಷ್ಟನ್ನು ನೋಡ್ಕೊಳ್ಳಿ. ತ್ರಿಕೋನಮಿತಿಯ ಪ್ರಸ್ತಾವನೆ. ಸೊ ಇದ್ರ ಮೇಲೆ ಎಲ್ಲ ರೀತಿಯ ಆ ಟೇಬಲ್ ಇರ್ಬೋದು ಅಥವಾ ಪೂರಕ ಕೋನಗಳ ತ್ರಿಕೋನಮಿತಿಯ ಅನುಪಾತಗಳು, ಅವೆಲ್ಲ ಸಂಬಂಧಗಳನ್ನು ಇಲ್ಲ ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಇವಿಷ್ಟನ್ನು ನೀವು ಅಭ್ಯಾಸ ಮಾಡಲೇಬೇಕು. ಸಂಖ್ಯಾಶಾಸ್ತ್ರದಿಂದ ಬಹುಲಕ, ಸರಾಸರಿ, ಮಧ್ಯಾಂಕ ಆ್ಯಂಡ್ ಸಂಭವನೀಯತೆಯಿಂದ ಜಸ್ಟ್ ಒಂದೇ ಒಂದು ಸೂತ್ರ, P of is equal to N of E by N of S, ಅಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣಗಳಿಂದ ಇಷ್ಟು ಸೂತ್ರಗಳಲ್ಲಿ ಒಂದು ಸೂತ್ರ ನಿಮಗೆ ಒಂದು ಅಂಕಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳೇಬೇಕು. ನೆಕ್ಸ್ಟ್ ನೀವು ಮಧ್ಯಾಂಕ, ಸರಾಸರಿ ಮತ್ತು ರೂಢಿ ಬೆಲೆ ಇದಕ್ಕೆ ಬಂದರೆ ಒಂದು 3 ಅಂಕಕ್ಕಿರುತ್ತೆ. ಆಪ್ಷನ್ ಇರ್ತವೆ, 2 ಕೊಟ್ಟು ಆಪ್ಷನ್ ಇಟ್ಟಿರ್ತಾರೆ. ಹಾಗಾಗಿ ಸರಾಸರಿ ರೂಢಿ ಬೆಲೆನ ಮಿಸ್ ಮಾಡಲೇಬೇಡಿ, ಅದನ್ನು ಕಂಪಲ್ಸರಿ ಕಲ್ತ್ಕೊಂಡಿರಿ. ಸೊ ಸರಾಸರಿ ಕಂಡುಹಿಡಿಯೋದು ತುಂಬ ಈಸಿ. ಕ್ಲಾಸ್ ಇಂಟರ್ವಲ್ಲು ಮತ್ತು ಆವೃತ್ತಿಯನ್ನು ಕೊಟ್ಟಿರ್ತಾರೆ ಮಕ್ಕಳ. ಮಧ್ಯಬಿಂದು ಕಂಡುಹಿಡಿಲಿಕ್ಕೆ ಏನು ಮಾಡಬೇಕು, ಕ್ಲಾಸ್ ಇಂಟರ್ವಲ್ದು ಮಧ್ಯಬಿಂದನ ಕಂಡುಹಿಡೀರಿ. ಗೊತ್ತಾಗ್ಲಿಲ್ಲ ಅಂದರೆ ಅವೆರಡನ್ನೂ ಆ್ಯಡ್ ಮಾಡಿ 2 ಇಂದ ಡಿವೈಡ್ ಮಾಡಿದ್ರೆ ಮಧ್ಯಬಿಂದು ಬರುತ್ತೆ. ಬಂದಿದ್ದನ್ನು F1 ಮತ್ತು X ಮಾಡಿದ್ರೆ Fi Xi ಬಂದ್ಬಿಡುತ್ತೆ. So summation of Fi Xi is equal to ಬಂದರೆ ಇಲ್ಲಿ ಸಮೇಷನ್ ಆಫ್ F1 ಮಾಡಿರ್ತೀರ. ಸರಾಸರಿ ಸೂತ್ರನೇ summation of F1 X divided by Fi ಆಗುತ್ತೆ. ಸೊ ಅಲ್ಲಿಗೆ ನಿಮಗೆ ಸರಾಸರಿ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಒಂದಷ್ಟು ಲೆಕ್ಕಗಳು ಇಲ್ಲಿದ್ದಾವೆ ಮಕ್ಕಳ, ಈ ಡಿಸ್ಪ್ಲೇ ಮಾಡಿದ್ದೀನಲ್ಲ, ಇದಿಷ್ಟನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಹುಲಕಕ್ಕೆ ಅಥವಾ ರೂಢಿ ಬೆಲೆ ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಯಾವುದರ ಆವೃತ್ತಿ ಜಾಸ್ತಿ ಇರುತ್ತೆ ಅದನ್ನು ನಾವು F0 ತಗೊಂಡು ಅದರ ಹಿಂದಿನ ಆವೃತ್ತಿಯನ್ನು F1, ಮುಂದಿನ ಆವೃತ್ತಿಯನ್ನು F2 ತಗೋತೀವಿ. ಆ ಒಂದು ವರ್ಗಾಂತರದ ಕೆಳಮಿತಿಯನ್ನು ನಾವು L ಅಂತ ಹೇಳಿ ತೆಗೆದುಕೊಳ್ತೀವಿ, ಅದರ ಗಾತ್ರವನ್ನು ಹೆಚ್ಚಂತ ತೆಗೆದುಕೊಳ್ತೀವಿ. ಇದಿಷ್ಟು ಗೊತ್ತಾದರೆ ಸೂತ್ರ ಗೊತ್ತಿದೆ, ಆ ಸೂತ್ರಕ್ಕೆ ಹಾಕಿದ್ರೆ ನಮಗೆ ಬಹುಲಕವನ್ನು ಕಂಡುಹಿಡಿಬೋದು. ನೋಡಿ, ಇಷ್ಟು ಲೆಕ್ಕಗಳನ್ನು ಮಕ್ಕಳ ನಿಮಗಿಲ್ಲಿ ಕೊಟ್ಟಿದ್ದೀನಿ. ಸೊ ಆದರೆ ನಾನು ಹೇಳಿದ್ದೀನಲ್ಲ, PDF ಅನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ, ಅಷ್ಟನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟು ಎನ್ನನೇ ಪದ ಕಂಡುಹಿಡಿಯುವಂಥದ್ದು ತುಂಬಾ ಈಸಿ. ಸೊ ನಾನು ಇಷ್ಟು ಹೇಳಿದ್ದೀನಲ್ಲ, ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಎನ್ನನೇ ಪದ ಮತ್ತು ಮೊತ್ತ ಇದಿಷ್ಟನ್ನು ನೀವು ಈ ಲೆಕ್ಕಗಳನ್ನೆಲ್ಲ ಕೊಟ್ಟಿದ್ದೀನಲ್ಲ, PDF ಅನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದನ್ನು ಸಹ ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಜೋಡಿ ಸಮೀಕರಣದಲ್ಲಿ ನಿಮಗೆ ವರ್ಜಿಸುವ ವಿಧಾನ, ಆದೇಶ ವಿಧಾನ, ಓರೆ ಗುಣಾಕಾರ ವಿಧಾನ. ಸೊ ಹೆಚ್ಚಾಗಿ ಅವರು ಬರೀ ಬಿಡಿಸಿ ಅಂತ ಕೇಳಿದರೆ ನೀವು ಯಾವ ವಿಧಾನವನ್ನು ಬೇಕಾದರೂ ಹಾಕ್ಬೋದು. ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. 100% you will get 28 out ಅಂದರೆ 30 ಮಾರ್ಕ್ಸಿಗೆ ಸಮಸ್ಯೆ ಇಲ್ವೇ ಇಲ್ಲ. ನಾನು ಈಗ ಹೇಳಿದಷ್ಟನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ 30 ಮಾರ್ಕ್ಸನ್ನು ನೀವು ತೊಗೊಬೋದು. ಹೆಚ್ಚಿನ ನಾನು ಆಗ ಆಲ್ರೆಡಿ ತುಂಬ ಮಾಡೆಲ್ ಕ್ವಶನ್ ಪೇಪರನ್ನು, ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನ ಹಾಕಿದ್ದೀನಿ. ರೆಫರ್ ಮಾಡಿ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.